ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಎಲ್ಲರಿಗೂ ಶ್ರೀಕೃಷ್ಣ ಒಳ್ಳೇದು ಮಾಡಲಿ. ಹಾಗೆ ಇವತ್ತೊಂದು ಮಾಹಿತಿ ನೀಡ್ತಾ ಇದ್ದೀನಿ. ಕೃಷ್ಣ ಜನ್ಮಾಷ್ಟಮಿ ದಿನ ನಿಮ್ಮ ಮನೆಗೆ ಹಾಲು, ತುಪ್ಪ, ಮೊಸರು, ಬೆಣ್ಣೆ ಈ ಥರ ಯಾವುದೇ ಪದಾರ್ಥಗಳನ್ನು ನಿಮ್ಮ ಮನೆಗೆ ತಂದರೆ ತುಂಬ ಒಳ್ಳೆಯದು. ಯಾವುದನ್ನು ತರೋಕ್ಕಾಗಲಿಲ್ಲ ಅಂದರೆ ಅರಳಿ ಎಲೆ ಮೇಲೆ ಅರಿಶಿಣದಿಂದ ಸ್ವಸ್ತಿಗೆ ಬರೆದು ದೇವರಿಗೆ ಸಮರ್ಪಣೆ ಮಾಡಿ 108 ಸರಿ ಶ್ರೀಕೃಷ್ಣಾಯ ನಮಃ ಅಂತ ಹೇಳಿದ್ರು, ಶ್ರೀ ವಾಸುದೇವಾಯ ನಮಃ ಅಂತ ಹೇಳಿದ್ರು, ಓಂ ನಮೋ ಭಗವತೆ ವಾಸುದೇವಾಯ ಅಂತ 108 ಸತಿ ಪಠಿಸಿದ್ರು ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಅಥವಾ ಯಾವುದೂ ಆಗಲಿಲ್ಲ ಅಂದರೆ ಒಂದು ಬೆಳ್ಳಿ ಕೊಳಲು ತಗೊಬಂದು ಕೃಷ್ಣನ ಫೋಟೋ ಮುಂದೆ ಇಟ್ಟು ಪೂಜೆ ಮಾಡಿ ನೈವೇದ್ಯ ಸಮರ್ಪಣೆ ಮಾಡಿ ಅದನ್ನು ನೀವು ಬೀರುಗಿಟ್ಟರೆ ಮಹಾಲಕ್ಷ್ಮಿ ಆಹ್ವಾನ ಆಗುತ್ತೆ, ನಿಮಗೆ ಶ್ರೇಯಸ್ಕರ, ಎಲ್ಲದರಲ್ಲೂ ಒಳ್ಳೆಯದಾಗುತ್ತೆ. ದಯವಿಟ್ಟು ಎಲ್ಲರೂ ಎಲ್ಲನೂ ಫಾಲೋ ಮಾಡ್ತೀರಾ, ನಿಮ್ಮ ಮನೆಗೆ ಅಭಿವೃದ್ಧಿ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಯಾವುದಾದ್ರೂ ಒಂದು ಪದಾರ್ಥನ ತೊಗೊಬನ್ನಿ, ಅಥವಾ ಕೊಳಲಾದರೆ ಸಾಧ್ಯ ಆದರೆ ಕೊಳಲು ತೊಗೊಬನ್ನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮಗಾಗಿ ಈ ಮಾಹಿತಿ ನೀಡಿದ್ದೇನೆ. ದಯವಿಟ್ಟು ಎಲ್ಲರೂ ಮಾಡ್ಕೋತೀರಾ ಅಂದ್ಕೊಂಡಿದ್ದೀನಿ. ನಮಸ್ಕಾರ ಸ್ನೇಹಿತರೆ.